ಮದ್ಯ ಸೇವಿಸಿ ಅಪಘಾತದಲ್ಲಿ ದುರಂತವಾದರೆ ಕೊಲೆ ಕೇಸ್: ಜಿಲ್ಲಾ ಪೊಲೀಸ್ ಅಧೀಕ್ಷಕ ಕೆ.ರಾಮರಾಜನ್. ಜಿಲ್ಲೆಯಲ್ಲಿ ಅಪಘಾತ ಪ್ರಕರಣಗಳನ್ನು ತಗ್ಗಿಸುವ ನಿಟ್ಟಿನಲ್ಲಿ ಕುಡಿದು ವಾಹನ ಚಲಾಯಿಸಿ ಅಪಘಾತ ಮಾಡಿ ಬೇರೊಬ್ಬರ ಸಾವಿಗೆ ಕಾರಣವಾದರೆ ಅಂತಹವರ ವಿರುದ್ಧ ನರಹತ್ಯೆ ಪ್ರಕರಣದಡಿ ಕೊಲೆ ಕೇಸ್ ದಾಖಲಿಸಲಾಗುವುದು ಎಂದು ಬೆಳಗಾವಿ ಪೊಲೀಸ್ ಅಧೀಕ್ಷಕ ಕೆ.ರಾಮರಾಜನ್ ತಿಳಿಸಿದರು. ಅವರು ರವಿವಾರ ಸಂಜೆ ರಾಯಬಾಗ ತಾಲೂಕಿನ ಕುಡಚಿ ಪೊಲೀಸ್ ಠಾಣೆಗೆ ಭೇಟಿ ನೀಡಿ ಮಾತನಾಡಿ, ಬೆಳಗಾವಿ ಜಿಲ್ಲೆಯಲ್ಲಿ ಪ್ರತಿ ವರ್ಷ ರಸ್ತೆ ಅಪಘಾತದಲ್ಲಿ 800ಕ್ಕೂ ಹೆಚ್ಚು ಜನ ಸಾವನ್ನಪ್ಪುತ್ತಿದ್ದು, ರಸ್ತೆ ಅಪಘಾತ ತಡೆಗಟ್ಟುವ ಉದ್ದೇಶದಿಂದ ಕುಡಿದು ವಾಹನ ಚಲಾಯಿಸುವಾಗ ಅಪಘಾತ ಸಂಭವಿಸಿ ಸಾವು ನೋವುಗಳ ಜೊತೆಗೆ ಸವಾರರಿಗೆ ಗಾಯವಾದರೂ ಆರೋಪಿ ವಿರುದ್ಧ ಬಿಎಸ್ ಸೆಕ್ಷನ್ 110 ಅಡಿಯಲ್ಲಿ ನರಹತ್ಯೆ ಯತ್ನ ಪ್ರಕರಣ ದಾಖಲಿಸಲಾಗುವುದು ಎಂದರು. ಕಬ್ಬು ತುಂಬಿದ ಟ್ರ್ಯಾಕ್ಟರ್ ಸಂಚಾರ ದಟ್ಟಣೆಯಿಂದ ಹಾಗೂ ಕಬ್ಬು ಕಟಾವು ಮಾಡುವ 5 ತಿಂಗಳಲ್ಲಿ ಸಾವಿನ ಸಂಖ್ಯೆ ಅಧಿಕವಾಗುತ್ತಿವೆ. ಇವೆಲ್ಲವನ್ನು ತಡೆಗಟ್ಟಲು ರಸ್ತೆ ಬದಿಯಲ್ಲಿ ಕಬ್ಬು ತುಂಬಿದ ವಾಹನ ನಿಲ್ಲಿಸುವಾಗ ಕಡ್ಡಾಯವಾಗಿ ರಿಫ್ಲೆಕ್ಟರ್ ಬಳಕೆ ಮಾಡಬೇಕು. ತುಂಬಿದ ವಾಹನದ ಹಿಂಬದಿ ರಿಫ್ಲೆಕ್ಟರ್ ಬಟ್ಟೆ ಬಳಸಬೇಕು. ಠಾಣೆಗೆ ಎಫ್ಐಆರ್ ದಾಖಲಿಸಲು ಬಂದವರನ್ನು ಸತಾಯಿಸದೆ ಎಫ್ಐಆರ್ ದಾಖಲಿಸಬೇಕು ಎಂದು ಪೊಲೀಸ್ ಉಪನಿರೀಕ್ಷಕ ಪ್ರೀತಂ ನಾಯಿಕ್ ಅವರಿಗೆ ಹಲವು ಸಲಹೆ ಸೂಚನೆಗಳನ್ನು ನೀಡಿದರು. ಕುಡಚಿ ಪೊಲೀಸ್ ಉಪನಿರೀಕ್ಷಕ ಪ್ರೀತಂ ನಾಯಿಕ್ ಹಾಗೂ ಸಿಬ್ಬಂದಿ ಗೌರವ ವಂದನೆ ಸಲ್ಲಿಸುವ ಮೂಲಕ ಸ್ವಾಗತ ಮಾಡಿಕೊಂಡರು. ನಂತರ ಪೊಲೀಸ್ ವಸತಿ ಗೃಹಗಳ ವೀಕ್ಷಣೆ ಮಾಡಿ ಮಾಹಿತಿ ಪಡೆದುಕೊಂಡು ಠಾಣಾ ಆವರಣದಲ್ಲಿ ಸಸಿ ನೆಟ್ಟು ನೀರುಣಿಸಿದರು. ಈ ಸಂದರ್ಭದಲ್ಲಿ ಅಥಣಿ ಉಪ ಅಧೀಕ್ಷಕ ಪ್ರಶಾಂತ್ ಮುನ್ನೊಳ್ಳಿ, ಹಾರುಗೇರಿ ವೃತ್ತ ನಿರೀಕ್ಷಕ ರತನ್ ಕುಮಾರ್ ಜಿರ್ಗ್ಯಾಳ್, ಕಾಗವಾಡ ಪೊಲೀಸ್ ಉಪನಿರೀಕ್ಷಕ ರಾಘವೇಂದ್ರ ಖೋತ್, ತನಿಖಾ ಉಪನಿರೀಕ್ಷಕ ಶಿವರಾಜ್ ದರಿಗೋನ್, ಸಹಾಯಕ ನಿರೀಕ್ಷಕರಾದ ಕೆಡಿ ಸಾಳುಂಕೆ, ಸುರೇಶ್ ಕಲ್ಯಾಣ್ಪುರ್ಕರ್, ಸೋಮು ಹಳಕಿ, ಬಾನಪ್ಪ ಖೋತ್, ಪೈಗಂಬರ್ ಗಡೇಕರ್, ಮುಸ್ತಾಕ್ ಖನದಾಳ್ ಹಾಗೂ ಇತರ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
800 ಜನ ಸಾಯ್ತಾ ಇದ್ದಾರೆ ಜಿಲ್ಲೆಯಲ್ಲಿ. ಇಡೀ ರಾಜ್ಯದಲ್ಲೇ ನಮ್ಮದೇ ಫಸ್ಟ್. ಲಾಸ್ಟ್ ಇಯರ್ ಲೆಕ್ಕ ಇರೋದು ಇದರಲ್ಲಿ ಎಲ್ಲ ಲೆಕ್ಕ. ಸೊ ಇದು ಕಮ್ಮಿ ಆಗಬೇಕು. ಇದು ಕಮ್ಮಿ ಆಗಬೇಕಂದ್ರೆ ಯಾವಾಗ ಕಮ್ಮಿ ಆಗ್ತದೆ? ಕುಡಿದು ಗಾಡಿ ಓಡಿಸಿ ಅವನು ಮಾಡ್ತಾನಂದ್ರೆ ಕಲ್ಪಬಲ್ ಹೋಮಿಸೈಡ್ ಬುಕ್ ಮಾಡಿ ಜೈಲಿಗೆ ಹಾಕಿ. ಅವನು ಜೈಲಿಗೆ ಹಾಕಿ ಆದ್ಮೇಲೆ ಸುತ್ತಮುತ್ತ ಊರಲ್ಲಿ ಇರೋರು ಮಾತಾಡ್ತಾರೆ, "ಏ, ಏನು ರೋಡ್ ಆಕ್ಸಿಡೆಂಟ್ ಆಯ್ತು, ಜೈಲಿಗೆ ಹೋಗಿದ್ದಾನಂದ್ರೆ." ಅಟೆಂಪ್ಟ್ ಆಗುತ್ತಂದ್ರೂ, ಹೊಡೆದು ಗಾಯ ಆಗುತ್ತಂದ್ರೂ, ಕುಡಿದಿರ್ತಾರಂದ್ರೆ ಜೈಲಿಗೆ ಹಾಕ್ಬೇಕು. DD case ಹಾಕಿ. ಎಷ್ಟು DD case ಒಂದು ವರ್ಷ ಹಾಕಿದ್ದೀರಿ?
Focus on more number of DD cases. ಎಷ್ಟು ಡೆತ್ ಆಗುವಾಗ you want to double it. Minor driving, so rules follow ಮಾಡಬೇಕು. ಸುಮ್ಮನೆ ನಿಂತ್ಕೊಂಡು ಹೋಗೋಣ, ಯಾವುದು ಪಕ್ಕದ ಜಿಲ್ಲೆಯಿಂದ ಗಾಡಿ ಬರ್ತಂದ್ರೆ ನೀವು ಪ್ರತಿಯೊಂದು ಮಾಡುವಾಗ ಅದೆಲ್ಲ ಬೇಡ. ಫೋಕಸ್ ಮಾಡಿ ರೋಡ್ ಆಕ್ಸಿಡೆಂಟ್ ಕಡಿಮೆ ಆಗೋದಕ್ಕೆ ಏನು ಮಾಡಬೇಕು ಅದು ಮಾಡಬೇಕು, ಆಯ್ತಾ? FIR ನೀವು SHOs ಯಾರು ಕೂತಿದ್ದೀರೋ HCs, FIR ಆಗಿಲ್ಲ ಅಂದ್ರೆ ಕಷ್ಟ ಆಗ್ತದೆ, ನಿಮ್ಮ ಜವಾಬ್ದಾರಿ ಬರ್ತದೆ. ನಾನು ಮತ್ತೆ ಮತ್ತೆ ಹೇಳಲ್ಲ, ನಿಮ್ಮ ಆಫೀಸರ್ಸ್ ಎಲ್ಲರಿಗೂ ಹೇಳಿ ಆಯಿತು. ಇಲ್ಲಿ ಬಂದು ನೀವು ಈಗಲೇ ನಾವು ಹೇಳಿ ಹೋಗ್ತೀವಿ, ಯಾರ್ಯಾರಿಗೆ ಬ್ರೀಫಿಂಗಲ್ಲಿ ಹೇಳಬೇಕು ಬ್ರೀಫಿಂಗಲ್ಲಿ ಹೇಳಿದೆ, ಡಿಲೇ ಮಾಡೋದು ಬೇಡ.
ಸರ್, ಸರ್, ಸ್ವಲ್ಪ ಈ ಕಡೆ.
ಇದಾರ ಯಾರು?
ಕುಡಚಿ ಪಟ್ಟಣಕ್ಕೆ
ನೂತನ SP ಅವರ ಆಗಮನ.
ಖಾನೆ ಮತ್ತು ಅಲ್ಲಿ ಭೇಟಿ.
ಇಲ್ಲಿ
ಯಾಕೆ?
ಅಂದ್ರೆ ದನ ಪ್ರಮಾಣ ಜಾತ್ರೆ ಆಗ್ತದೆ ಸಾಹೇಬ್ರು.
ಚಿಂಚಲಿಯಲ್ಲಿ ಒಂದು ಜಾತ್ರೆ ಇದೆ ಸರ್. ಈಗ ಜಾತ್ರೆ ಟೈಮಲ್ಲಿ ಬಾರ್ ಕ್ಲೋಸ್ ಇರಲಿ ಅಂತ
ಅಂದ್ರೆ ಲಕ್ಷ ಅಂತ ಒಂದು 5ರಿಂದ 6 ಲಕ್ಷ, 6 ಲಕ್ಷ ಜನ ಬರ್ತಾರೆ ಸಾಹೇಬ್ರು ಬರೋದು.
ಅದಕ್ಕೆ ರಿಕ್ವೆಸ್ಟ್ ನಾವು ಕೊಡ್ತೀವಿ, ತಾವು ರೆಕಮೆಂಡ್ ಮಾಡಿ ಅಂತ.
ಆಯ್ತು, ಜನರಿಗೆ ಬೇಕಾಗತ್ತಾ? ಇಲ್ಲಾಂದ್ರೆ ಬ್ಲಾಕ್ನಲ್ಲಿ ಮಾರಾಟ ಮಾಡ್ತಾರೆ.
ಇಲ್ಲ ಸರ್, ಅದು
ಕುಡಿಯೋನು ಹೆಂಗೆ ಅಂದಾಗ ಕುಡಿತಾ ಇರ್ತಾನೆ, ಕುಡಿಯೋದು.
ಕುಡಿದ್ರೆ ಜಾಸ್ತಿ ಆಯ್ತು, ಗಂಜಾ ಆಯ್ತು.
ಆಯ್ತು, ನಾವು ಸೊ ಈಗ ಅದೇ ಮಾತಾಡ್ತಾ ಇದ್ದೀವಿ, ಯಾರು ಸಪ್ಲೈ ಮಾಡ್ತಾರೋ ಅಂಗಡಿಯಲ್ಲಿ ಈಗ ಸಿಗ್ತದೆ ಒಂದು ಕ್ವಾಂಟಿಟಿ ಜಾಸ್ತಿ ಸಿಗುವ ಸಂದರ್ಭದಲ್ಲಿ ಅವರು ಪರ್ಚೇಸ್ ಮಾಡಿ ಬಂದಿರಬೇಕಲ್ಲ, ಯಾವ ಬಾರಲ್ಲಿ ಪರ್ಚೇಸ್ ಮಾಡಿ ಬಂದಿರಬೇಕಲ್ಲ, ಅಷ್ಟು ಕ್ವಾಂಟಿಟಿ ಒಬ್ಬರಿಗೆ ಅವರು ಹೆಂಗೆ ಸೇಲ್ ಮಾಡ್ತಾರೆ ಅಂದ್ರೆ ಅವರ ಮೇಲ್ಗಡೆ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಿ. ಅದಕ್ಕೆ ಈಗ ಮಾತಾಡ್ತಾ ಇದ್ದೀವಿ.
ಹಾಂ ಸರ್.
ಸೊ ಇಂತಾಗ ಜಾಸ್ತಿ ಕ್ವಾಂಟಿಟಿ ಒಬ್ಬರಿಗೆ ಸೇಲ್ ಮಾಡ್ತಾರೆ ಅಂದ್ರೆ ಅದು ಕೂಡ ಕಾನೂನು ರೀತಿಯಲ್ಲಿ ಅವಕಾಶ ಇರಲ್ಲ. ಒಬ್ಬರಿಗೆ ಇಷ್ಟೇ ಮ್ಯಾಕ್ಸಿಮಮ್ I think 2.5 ಲೀಟರ್ಗಿಂತ ಜಾಸ್ತಿ ಮಾರಾಟ ಮಾಡಬಾರ್ದು ಅಂದ್ರೆ ಇರ್ತದೆ.
ಹಾಂ ಸರ್.
ಅದಕ್ಕಿಂತ ಜಾಸ್ತಿ ಮಾರಾಟ ಮಾಡ್ತಾರೆ ಅಂದ್ರೆ ಆ ಬಾರನ್ನು ಮುಚ್ಚೋದಕ್ಕೆ, ಕ್ಲೋಸ್ ಮಾಡೋದಕ್ಕೆ ನಾವು ಲೆಟರ್ ಬರೀತೀವಿ ಮುಂದಿನ ದಿವಸಗಳಲ್ಲಿ. ಸೊ ಈಗ ಬೆಳಗಾವಿ ಜಿಲ್ಲೆಯಲ್ಲಿ ವರ್ಷಕ್ಕೆ 800 ಜನ ಜೀವಹಾನಿ ಆಗೋದು ಮಾತ್ರ ಆಗ್ತಾ ಇದೆ. ಜೀವಹಾನಿ 800 ಅಂದ್ರೆ ಮಿನಿಮಮ್ 2,000 ರಿಂದ 3,000 ಜನರಿಗೆ ಕೈ ಕಾಲು ಹೋಗಿರೋದು, ಪರ್ಮನೆಂಟ್ ಆಗಿ ಡಿಫಾರ್ಮಿಟೀಸ್ ಆಗಿರೋದು, ಕಾಲು ಮುರಿದು ಹೋಗಿರೋದು, ಇಂಥ ವಿಚಾರಗಳಾಗಿರ್ತದೆ. ಇದು ಭಾಳಷ್ಟು ಒಂದು ದೊಡ್ಡ ವಿಷಯ. ಬೇರೆ ಯಾವುದೇ ಜಿಲ್ಲೆಗಳಲ್ಲಿ ನನಗೆ ಗೊತ್ತಾಗಿ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೂಡ ಇಷ್ಟು ಒಂದು ಜೀವಹಾನಿ ಆಗೋದು. ಇದು ಸಿಟಿ ಬಿಟ್ಟು 800 ಜನ ನಾನು ಹೇಳ್ತಾ ಇರೋದು. ಸಿಟಿ ಸೇರಿಸ್ತೀವಿ ಅಂದರೆ ಸುಮಾರು 1000 ಜನ ಒಂದು ವರ್ಷದಲ್ಲಿ ರೋಡ್ ಆಕ್ಸಿಡೆಂಟಲ್ಲಿ ಜೀವಹಾನಿ ಆಗ್ತಾ ಇದೆ. ಇದನ್ನು ತಡೆಗಟ್ಟುವುದು ಈಗ ನಮ್ಮದು ಫಸ್ಟ್ ಪ್ರಯಾರಿಟಿ. ಈಗ ಒಂದು ಯಾರು ಜೀವ ತಡೆಗಟ್ಟುವುದು ಅಂದ್ರಲ್ಲಿ ನಾವು ಜನರಿಗೆ ಒಂದು ಸೇಫಾಗಿ ಹೋಗಿ ಬರೋದಕ್ಕೆ ದಾರಿಗಳಲ್ಲಿ ಸೇಫಾಗಿ ಅವಕಾಶ ಮಾಡಿಕೊಡಬೇಕು. ಇದರಲ್ಲಿ ಕಾರಣ ಯಾವುದಂದರೆ ಒಂದು 2-3 ಕಾರಣ, ಪ್ರಮುಖ ಕಾರಣಗಳಿರ್ತದೆ. ಒಂದು, ಜನರಿಗೆ ಬೇಸಿಕ್ ಡಿಸಿಪ್ಲಿನ್ ಇನ್ನೂ ಸ್ವಲ್ಪ ಇಂಪ್ರೂವ್ ಆಗಬೇಕು. ಅದು ಮುಂದಿನ ದಿವಸಗಳಲ್ಲಿ ಸ್ವಲ್ಪ ಸ್ವಲ್ಪ ಬರ್ತದೆ. ಅವರು ರೋಡ್ ರೂಲ್ಸನ್ನು ಫಾಲೋ ಮಾಡಬೇಕು. ಅದು ಬಿಟ್ಟು ನಮ್ಮಲ್ಲಿಂದ ಪೊಲೀಸ್ ಇಲಾಖೆಯಿಂದ ಮಾಡಬೇಕಾಗಿರೋ ಕೆಲಸ, ಈಗ ಕಬ್ಬಿನ ಸೀಸನ್ ಇರೋ ಸಂದರ್ಭದಲ್ಲಿ ಕಬ್ಬಿನ ಟ್ರ್ಯಾಕ್ಟರಲ್ಲಿ ಹೊಡ್ಕೊಂಡು ಸಾಯ್ತಾ ಇರೋದು ಜಾಸ್ತಿ ಇರ್ತದೆ. ರೋಡ್ ಸೈಡಲ್ಲಿ ಪಾರ್ಕ್ ಮಾಡ್ತಾ ಇರ್ತಾರೆ, ಯಾರಿಗೂ ಗೊತ್ತಾಗಲ್ಲ. ಈಗ ನಮ್ಮ ಗಾಡಿ ಬರುವಾಗಲೂ ಕೂಡ ರೋಡ್ ಸೈಡಲ್ಲಿ ಒಂದು ಕಬ್ಬಿನ ಗಾಡಿ ಸಡನ್ ಆಗಿ ಮುಂದೆ ಹೋಗೋ ಗಾಡಿ ಬರುವಾಗ ಅದು ಮೂವಿಂಗ್ ಅಲ್ಲಿ ಇದೆ ಅಂದ್ರೆ ಅನ್ಕೊಂಡಿದೀವಿ, ಹತ್ತಿರ ಬರುವಾಗ ಗೊತ್ತಾಗಿದೆ ಅದು ನಿಂತಿದೆ ಅಂದ್ರೆ. ಸೊ ಇಂಥ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಆಗೋದಕ್ಕೆ ಅವಕಾಶ ಇರ್ತದೆ. ರಿಫ್ಲೆಕ್ಟರ್ ಟೇಪ್ ಇಲ್ಲದೆ, ಒಂದು ರಿಫ್ಲೆಕ್ಟರ್ ಟೇಪ್ ಇಲ್ಲದೆ ಯಾವುದೇ ಗಾಡಿನೂ ಕೂಡ ರಾತ್ರಿಯಲ್ಲಿ ನಿಲ್ಲಿಸಿರುತ್ತಂದ್ರೆ ಅವ್ರ ಮೇಲ್ಗಡೆ ಕೇಸ್ ಮಾಡಬೇಕಂದ್ರೆ ಸೂಚನೆ ನೀಡಿದ್ದೀನಿ ಆಲ್ರೆಡಿ. ಇಡೀ ಜಿಲ್ಲೆ ಪೂರ್ತಿ ಸೂಚನೆ ನೀಡಿದ್ದೀನಿ.
ನಾನು ಕೇಳ್ತಾನೆ.
ಎರಡನೇದು, ರಿಫ್ಲೆಕ್ಟರ್ ಕ್ಲಾತ್ ಇರ್ತದೆ ಹಿಂದ್ಗಡೆ ಗಾಡಿ ಮೂವಿಂಗ್ ಅಲ್ಲಿ ಇರುವಾಗ ರಾತ್ರಿಯಲ್ಲಿ, ಹಗಲಲ್ಲಿ ಇರಲಿ ರಾತ್ರಿಯಲ್ಲಿ ಇರಲಿ, ಆ ರಿಫ್ಲೆಕ್ಟರ್ ಕ್ಲಾತ್ ಹಾಕಿಕೊಂಡೇ ಕಡ್ಡಾಯವಾಗಿ ಹೋಗಬೇಕು, ಇಲ್ಲಾಂದ್ರೆ ಅದಕ್ಕೆ ಕೇಸ್ ಮಾಡೋಕ್ಕೆ ಹೇಳಿದ್ದೀನಿ.
ಕೇಳ್ತೀನಿ.
ಮೂರನೇದು, ಸೌಂಡ್ ಸಿಸ್ಟಮ್ ಹಾಕೊಂಡು ತುಂಬ ಸೌಂಡ್ ಇಟ್ಕೊಂಡು ಓಡ್ತಾ ಇರ್ತಾರೆ. ಹಿಂದೆ ಅವ್ರು ಹಾರನ್ ಹಾಕೋದು ಗೊತ್ತಾಗಲ್ಲ, ಹಿಂದೆ ಏನಾಗುತ್ತೆ ಅಂದ್ರೆ ಈ ಡ್ರೈವರ್ಗಳಿಗೆ ಗೊತ್ತಾಗಲ್ಲ. ಅದನ್ನು ಬಿಚ್ಚಕ್ಕೆ ಹೇಳಿದ್ದೀವಿ ಮತ್ತು ಅದಕ್ಕೆ ಕೇಸ್ ಮಾಡೋಕ್ಕೆ ಹೇಳಿದ್ದೀವಿ. ಮತ್ತು ಡ್ರಂಕ್ ಅಂಡ್ ಡ್ರೈವ್, ಕುಡಿದು ಬಿಟ್ಟು ಗಾಡಿ ಚಲಾಯಿಸುವುದು, ಸೊ ಅದಕ್ಕೆ ಯಾವುದೇ ಕಾರಣಕ್ಕೆ ಅವಕಾಶ ಇಲ್ಲ. ಅದು ಆಫೀಸರ್ಸ್ಗೆ ಹೇಳಿದ್ದೀನಿ, DSP ಅವ್ರಿಗೆ ಪರ್ಸನಲ್ ಆಗಿ ಸೂಚನೆಯನ್ನು ಕೊಟ್ಟಿದ್ದೀನಿ. ಈಗ ನಮ್ಮ ಪ್ರಯಾರಿಟಿ, ನಮಗೆ ಕೊಟ್ಟಿರೋ ಒಂದು ಜವಾಬ್ದಾರಿ, ಫಸ್ಟ್ ಪ್ರಯಾರಿಟಿ ಜನರನ್ನು ಒಂದು ಈ ವರ್ಷಕ್ಕೆ ಒಂದು 200 ಜನ ಜೀವವನ್ನು ಉಳಿಸ್ತೀವಿ ಅಂದ್ರೆ ಅದಕ್ಕಿಂತ ದೊಡ್ಡ ವಿಷಯ ನಮಗೇನಿಲ್ಲ. ಅದು ಪ್ರಯಾರಿಟಿ ಇಲ್ಲಿದೆ. ಮತ್ತು ಸಣ್ಣ ಮಕ್ಕಳ ಕೈಯಲ್ಲಿ ಗಾಡಿ ಕೊಡಿಸಿರಂದ್ರೆ ತಂದೆ ತಾಯಿ ಮೇಲ್ಗಡೆ ಕೇಸ್ ಮಾಡ್ತೀವಿ. ಸೊ ನಾವು ಈಗ ಒಂದು ಕುಡಿದು ಬಿಟ್ಟು ಒಬ್ಬರು ಗಾಡಿ ಓಡಿಸ್ಯಾರಂದ್ರೆ ಅದು ಸುಮ್ಮನೆ ರೋಡ್ ಆಕ್ಸಿಡೆಂಟ್ ಅಂದ್ರೆ ಕನ್ಸಿಡರ್ ಮಾಡಲ್ಲ, ಕಲ್ಪಬಲ್ ಹೋಮಿಸೈಡ್ ಅಂದ್ರೆ ಮಾಡ್ತೀವಿ. ಅದು ಕೊಲೆಗೆ ಸಮಾನ. ಕೊಲೆಯಲ್ಲಿ ಉದ್ದೇಶ ಇರ್ತದೆ, ಇದರಲ್ಲಿ ಉದ್ದೇಶ ಇಲ್ಲ. ಶಿಕ್ಷೆನೂ ಕೂಡ 10 ವರ್ಷ ಬರ ಇರ್ತದೆ. ಸೊ ಕಡ್ಡಾಯವಾಗಿ ನೀವು ಜೈಲಕ್ಕೆ ಕಳಿಸೇ ಕಳಿಸ್ತೀವಿ. ಕುಡಿದು ಬಿಟ್ಟು ನೀವು ಗಾಡಿ ಓಡಿಸ್ತೀರಂದ್ರೆ ಅದು ಅವರು ಸಾಯಲಿ ಇಲ್ಲ ಒಂದು ಸಣ್ಣ ಆಕ್ಸಿಡೆಂಟ್ ಆಗುತ್ತಂದ್ರೆ ನಿಮ್ಮ ಮೇಲ್ಗಡೆ ಅಟೆಂಪ್ಟ್ ಟು ಮರ್ಡರ್ಗೆ ಎಷ್ಟು ಈಕ್ವಲೆಂಟ್ ಇರುತ್ತೋ ಅದೇ ಸೆಕ್ಷನ್ ಹಾಕಿ ನಿಮ್ಮನ್ನು ಜೈಲಿಗೆ ಕಳಿಸ್ತೀವಿ, ನೀವು ಕುಡಿದು ಬಿಟ್ಟು ಗಾಡಿ ಓಡಿಸ್ತೀರಂದ್ರೆ. ಸೊ ಈ ಸೂಚನೆ ಎಲ್ಲರಿಗೂ ನಾವು ಪ್ರತಿಯೊಬ್ಬರಿಗೂ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡೋದೆಲ್ಲ ಸುಮಾರು ವರ್ಷಗಳಿಂದ ನಡೀತಾ ಇದೆ. ಈಗ it is a time to for enforcement. ಇದು ಖಂಡಿತವಾಗಿ ನಾವು ಮಾಡ್ತೀವಿ. So same law is applicable. Rash and negligent driving. So rash and negligent, ಬೇಜವಾಬ್ದಾರಿತನದಿಂದ ಗಾಡಿ ಓಡಿಸೋದು ಮತ್ತು ವೀಲಿಂಗ್ ಮಾಡ್ತಾರೆ ಅಂದ್ರೆ ಅದಕ್ಕೂ ಕೂಡ, ವೀಲಿಂಗ್ ಮಾಡಿಸುವಾಗ ಯಾರಿಗೂ ಏನೋ ಒಂದು ಆಗುತ್ತದೆ, ಅದಕ್ಕೂ ಕೂಡ ಗಾಡಿ ಸೀಸ್ ಮಾಡ್ತೀವಿ ಮತ್ತು ಅವ್ರ ಅರೆಸ್ಟ್ ಮಾಡಿ ಜೈಲಕ್ಕೆ ಕಳಿಸ್ತೀವಿ. ವೀಲಿಂಗ್ ಮಾಡಿಸೋದು, ತುಂಬ ಬೇಜವಾಬ್ದಾರಿತನದಿಂದ ಗಾಡಿ ಓಡಿಸೋದು. ಸೊ ಒಂದು ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡಬಹುದು. ಇಲ್ಲಾಂದ್ರೆ ನೀವು ಸೋಷಿಯಲ್ ಮೀಡಿಯಾನಲ್ಲಿ ಇದು ಎಸ್ಕಲೇಟ್ ಮಾಡ್ತೀರಂದ್ರೆ ಕೂಡ ನಮ್ಮ ಕೊಡಗು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅವರ ಸೋಷಿಯಲ್ ಮೀಡಿಯಾನಲ್ಲಿ ನೀವು ಮಾಡುವ ಸಂದರ್ಭದಲ್ಲಿ ಅದನ್ನು ನಾವು ಮಾನಿಟರ್ ಟೀಮ್ ಇಟ್ಕೊಂಡು ಮಾನಿಟರ್ ಮಾಡ್ತಾ ಇದ್ದೀವಿ. ಯಾರ್ದು ಬರ್ತಂದ್ರೆ ನಾವು ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ತೀವಿ.
ಸರ್.
ಸೊ ಇದು ಟ್ರಾಫಿಕ್ ಇಶ್ಯೂ ನಮ್ಮದು ಒಬ್ಬರದು ಮಾತ್ರ ಇರಲ್ಲ, ದಯವಿಟ್ಟು ಜನ ಅರ್ಥ ಮಾಡ್ಕೊಳ್ಬೇಕು. ಒಂದು ಲೋಕಲ್ ಬಾಡಿ ಇರ್ತದೆ, ಇನ್ನೊಂದು ಮನೆ ಕಟ್ಟುವವರು ಪ್ರತಿಯೊಬ್ಬರು ಪಾರ್ಕಿಂಗ್ ಸ್ಥಳ ಇಲ್ಲದೆ ಗಾಡಿ ಮಾತ್ರ ಇರ್ತದೆ, ಪಾರ್ಕಿಂಗ್ ಸ್ಥಳ ಇಲ್ಲ, ರೋಡಲ್ಲಿ ಪಾರ್ಕ್ ಮಾಡ್ತಾರೆ. So end of the day police ಕಡೆ ಬಂದ್ಬಿಟ್ಟು ನೀವು ನಮಗೆ ಗಾಡಿ ಓಡಾಡೋಕೆ ಅವಕಾಶ ಇಲ್ಲ ಅಂದ್ರೆ ಒಂದು ಲೋಕಲ್ ಬಾಡಿ ಎನ್ಫೋರ್ಸ್ ಮಾಡಬೇಕಾದು, ನಮ್ಮ ಜೊತೆಗೆ ನಿಂತ್ಕೊಂಡು ಪರ್ಮಿಷನೇ ಕೊಡಬಾರ್ದು. ಅವ್ರಿಗೆ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ ಅಂದ್ರೆ ಅದು ರೆಡಿ ಮಾಡಿಕೊಂಡು ಗಾಡಿ ತಗೊಳ್ಬೇಕು. ಸೊ ಆಲ್ಮೋಸ್ಟ್ ಯಾರು ಕೂಡ ಇಲ್ಲಿ ಪಾರ್ಕಿಂಗ್ ಇಟ್ಕೊಂಡು ಪ್ರಾಪರಾಗಿ ಕಟ್ಟೋದು ಅರ್ಧ ಜನನೂ ಇಲ್ಲ. ಸೊ ರೋಡಲ್ಲಿ ಪಾರ್ಕ್ ಮಾಡೋದು ಒಂದು. ಇನ್ನೊಂದು, ಯಾವುದೇ ಒಂದು ಸಂತೆ ಯಾವುದೇ ಇರುವ ಸಂದರ್ಭದಲ್ಲಿ ಅಲ್ಲಿ ಪಾರ್ಕಿಂಗ್ಗೆ ನಾವು ವ್ಯವಸ್ಥೆ ಮಾಡಿರಬೇಕು. ಸೊ ಯಾವುದೋ ಒಂದು ಪಾರ್ಕಿಂಗ್ ವ್ಯವಸ್ಥೆ ಮಾಡದೆ ಈಗ ಜನ ಸಂತೆಗೆ ಬರಲೇಬೇಕಾಗುತ್ತದೆ, ಎಲ್ಲಿ ಪಾರ್ಕ್ ಮಾಡ್ತಾರೆ ಜನ? So this difficulty will continue. ಇದು ನಾವು ಜೊತೆಗೆ ಇದು ಎಲ್ಲ ಇಲಾಖೆಯಲ್ಲ ಸೇರಿ ಮಾಡೋದು ಮತ್ತು ಸಾರ್ವಜನಿಕರು ನಿಮಗೆ ತಿಳುವಳಿಕೆ ಇರಬೇಕು. ಇದು ನಾವು ಮಾತ್ರ ಬಂದ್ಬಿಟ್ಟು ಗಾಡಿ ಎಲ್ಲ ನಮ್ಮ ತಲೆ ಮೇಲೆ ಎತ್ಕೊಂಡು ಹೋಗಿ ನಿಮಗೆ ಅವಕಾಶ ಮಾಡಿಕೊಡೋದು ಕೆಲಸ ಅಲ್ಲ. ಸಾರ್ವಜನಿಕರ ಜವಾಬ್ದಾರಿ ಇರ್ತದಲ್ಲ, ನಿಮ್ಮ ಗಾಡಿ ಒಂದು ರೋಡಲ್ಲಿ ಸೈಡಲ್ಲಿ ನಿಂತ್ಬಿಟ್ಟು ನೀವು ಹೋಗ್ತೀರಂದ್ರೆ ಹೆಂಗೆ ಆಗುತ್ತದೆ? ಸ್ವಲ್ಪ ಜವಾಬ್ದಾರಿಯಿಂದ ಗಾಡಿ ಓಡಿಸ್ಬೇಕು. ಸೊ ಇಲಾಖೆಯಲ್ಲಿ ಇನ್ಸ್ಟ್ರಕ್ಷನ್ ಕ್ಲಿಯರ್ ಇದೆ.
ಹಾಂ ಸರ್.
ಇವತ್ತು ಪೊಲೀಸ್ ಕಾನ್ಸ್ಟೇಬಲ್ ಮೇಲೆ FIR ಮಾಡಿದ್ದೀವಿ. ಯಾರು ತಪ್ಪು ಮಾಡ್ತಾರೆ ಅಂದ್ರೆ FIR ಮಾಡ್ತೀವಿ ಒಂದು. ಎರಡು, FIR ಮಾಡದೆ ರಾಜ್ಯ ಪಂಚಾಯತ್ಗೆ ಅವಕಾಶ ಇಲ್ಲ ಅಂದ್ರೆ ಆಲ್ರೆಡಿ ಸೂಚನೆ ಕೊಡಲಾಗಿದೆ.
Okay sir.
So ಯಾವುದೇ ಒಂದು FIR ಮಾಡದೆ ನಿಮ್ಮ ಕರ್ಕೊಂಡು ಬರೋದು, ತೊಂದರೆ ಕೊಡೋದು ಯಾವುದು ಮಾಡ್ತಾರೆ ಅಂದ್ರೆ ನಮ್ಮ ಗಮನಕ್ಕೆ ತಗೊಂಡು ಬನ್ನಿ.
ಈಗಾಗಲೇ
ಏನಾಗುತ್ತೆ, ಯಾವ ಕೇಸ್ ಅಂದ್ರೆ ನಮ್ಗೆ ಗಮನಕ್ಕೆ ಬಂದಿಲ್ಲ.
ಗಮನಕ್ಕೆ ಬಂದಿಲ್ಲ ಸರ್?
ಇಲ್ಲ, ಯಾವ ಕೇಸ್ ಅಂದ್ರೆ ಪರ್ಟಿಕ್ಯುಲರ್ ಕೇಸ್, ಬೇರೆ ಯಾವುದು ಮರ್ಡರ್ ಕೇಸ್ ಎಲ್ಲ, ಅಟೆಂಪ್ಟ್ ಮರ್ಡರ್ ಕೇಸ್ ಎಲ್ಲ ನಾನು ಕ್ಲಾರಿಟಿ ಕೊಡೋಕ್ಕೆ ಇಷ್ಟಪಡ್ತೀನಿ.
ಯಾವುದೇ ವಿಚಾರಣೆ ಮಾಡುವಂಥ ಕೆಲಸ ಮಾಡಿ. ಹಾಂ ಸರ್.
ಸಿ, ಎಕ್ಸ್ಕ್ಲೂಸಿವ್ ಆಗಿ ನೀವು ಕಂಪ್ಲೇಂಟಲ್ಲಿ ಬರೆದು ಈಗ ಕೊಡಿ. ಒಂದು ವೇಳೆ ಕಾನೂನು ರೀತಿಯಲ್ಲಿ ತಪ್ಪು ಮಾಡಿದ್ದಾರೆ ಅಂದರೆ ಇಲಾಖೆ ಅವ್ರ ಮೇಲ್ಗಡೆ ಕೂಡ ನಾನು ಕ್ರಮ ಕೈಗೊಳ್ಳೋದಕ್ಕೆ ನಾವು ಯಾವುದೇ ಯೋಚನೆ ಮಾಡಲ್ಲ, ಒಂದು ನಿಮಿಷನೂ ಯೋಚನೆ ಮಾಡಲ್ಲ. ಸೊ ಎಕ್ಸಾಕ್ಟ್ಲಿ ಆ ಕೇಸಲ್ಲಿ ಅವ್ರು ಏನು ಮಾಡಿದ್ದಾರೆ, ಅವ್ರು ಅಮಾಯಕರಿದ್ದಾರಾ ಇಲ್ಲ ಅವ್ರು ತಪ್ಪು ಮಾಡಿದ್ದಾರೆ ಅಂದರೆ 100% ಕೇಸ್ ನಾವು ಮಾಡಿದ್ದೀವಿ ಅಂದರೆ FIR ಮಾಡಿಕೊಂಡು ಎತ್ಕೊಂಡು ಬಂದೇ ಬರ್ತೀವಿ.
ಎಸ್.
ಅದರಲ್ಲಿ there is no excuse. ಅವ್ರು ಅಮಾಯಕರಿದ್ದು ಅವ್ರಿಗೆ ಅನ್ಯಾಯ ಆಗಿದೆ ಅಂದರೆ ನೀವು ಹೇಳಿ, ನಾನು ಇಲಾಖೆ ಮೇಲ್ಗಡೆ ಕ್ರಮ ಕೈಗೊಳ್ತೇನೆ.
ಓಕೆ.